ಹಳ್ಳಿಗಳಲ್ಲಿ ಮೊದಲನೇ ಹೋದರೆ ನೀನು ಯಾವ ಜಾತಿಯವನು ಅಂತಲೇ ಫಸ್ಟ್ ಕೇಳೋದು. ಹಳ್ಳಿಗಳ ಕಡೆ ಇವತ್ತಿಗೂ ಹೋದರೆ ನಾನು ನಮ್ಮ ಸ್ನೇಹಿತರಿಗೆ ಹೇಳ್ತಾ ಇರ್ತೀನಿ, 60-70 ಅಥವಾ ಒಂದು 100 ವರ್ಷಗಳ ಹಿಂದಿನ ಭಾರತವನ್ನು ನೀವು ನೋಡಬೇಕಂದ್ರೆ ಮೇನ್ ರೋಡ್ಗಳನ್ನು ಬಿಟ್ಟು, ಸಪೋಸ್ ಬೆಂಗಳೂರು ಮೈಸೂರು ರೋಡ್ ಬರ್ತಾ ಇರ್ಬೇಕಾದ್ರೆ ಆ ರೋಡನ್ನು ಮೇನ್ ರೋಡ್ ಬಿಟ್ಟು ಪರ್ಪೆಂಡಿಕ್ಯುಲರ್ ಆಗಿ ಒಂದು 20 ಕಿಲೋಮೀಟರ್ ಒಳಗೋದ್ರೆ ನೀವು 50 ವರ್ಷ ಹಿಂದೆ ಹೋಗ್ತೀರಾ. ಅಲ್ಲಿನ ಬದುಕು, ಅಲ್ಲಿನ ಜನರ ಮನಸ್ಥಿತಿ ಇನ್ನೂ 50 ವರ್ಷ ಹಿಂದೆನೇ ಇದೆ. ನಾನು ಸುಮ್ಮನೆ ಮೈಸೂರು ಬೆಂಗಳೂರು ರೋಡು ಅಂದೆ, ಇದು ಭಾರತದ ಎಲ್ಲೆಡೆ ಎಲ್ಲ ಯಾವುದೇ ನೀವು ಹಳ್ಳಿಗೆ ಹೋದ್ರೂ ಅಲ್ಲಿನ ಜನ ಇನ್ನೂ ಒಂದು ಶತಮಾನದ ಹಿಂದೆನೇ ಬದುಕ್ತಾ ಇದ್ದಾರೆ.
ಎಲ್ಲ ಕಡೆ
ಅವರ ಮನಸ್ಥಿತಿ, ಅವರ ಜೀವನ ವಿಧಾನ, ಅವರ ಕಾರ್ಯವೈಖರಿ ಎಲ್ಲ ಒಂದು ಶತಮಾನದ ಹಿಂದೆನೇ ಇದ್ದಾರೆ. ಅದ್ರ ಮೂಲಕನೇ ಇನ್ನೂ ಜಗತ್ತನ್ನು ನೋಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಜಗತ್ತು ಮುಂದೆ ಹೋಗ್ತಾ ಇದೆ, ಆದರೆ ಕಾಲು ಮಾತ್ರ ಅಲ್ಲೇ ಇದೆ. ನಾನು ಇಂಜಿನಿಯರಿಂಗ್ ಮುಗಿಸಿದಾಗ 89-90ರಲ್ಲಿ ಮೈಸೂರಲ್ಲೇ ಕೆಲಕಾಲ ಕೆಲಸ ಮಾಡಿದೆ. ಆಮೇಲೆ ಬೆಂಗಳೂರಿಗೆ ಹೋದೆ, ಆಮೇಲೆ ಪೂನಾಗೆ ಹೋದೆ. ಆಮೇಲೆ ಅಲ್ಲಿಂದ ಎಲ್ಲೂ ಕೆಲಸ ಮಾಡೋಕ್ಕಾಗಲ್ಲ ಅಂತ ಅನ್ನಿಸ್ದಾಗ, ಅವತ್ತೆಲ್ಲ ನಮಗೆ ಇವಾಗ ಹೆಂಗೆ ಕಂಪ್ಯೂಟರ್ ಸೈನ್ಸ್ ವಿದ್ಯಾರ್ಥಿಗಳಿಗೆ ಅಮೇರಿಕಾ ಒಂದು ಆಶಾಕಿರಣವೋ, ಸಿವಿಲ್ ಇಂಜಿನಿಯರಿಂಗ್, ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್ ಅಂತ ಕೋರ್ಸ್ ಸಬ್ಜೆಕ್ಟ್ನ ವಿದ್ಯಾರ್ಥಿಗಳಿಗೆ ಗಲ್ಫ್ ಒಂದು ಆಶಾಕಿರಣ. ಆವಾಗ ಇವತ್ತು ಏನು ನೀವು ದುಬೈ ನೋಡ್ತೀರಿ, ಅದನ್ನೆಲ್ಲ ನಾವೇ ಕಟ್ಟಿದ್ದು.
ಭಾರತೀಯರದ್ದು.
ಹಾಂ, ಭಾರತೀಯರು, Indians, Sri Lanka, Bangladesh, Pakistan, Yemen, Jordan, Palestine, ಈ ಎಲ್ಲ ದೇಶಗಳ ಜನರ ರಕ್ತ ಅಲ್ಲಿದೆ. ನಾವೆಲ್ಲ ಅಲ್ಲಿ 55 ಡಿಗ್ರಿನಲ್ಲಿ ವರ್ಷಗಟ್ಟಲೆ ಕೆಲಸ ಮಾಡಲಿ, ಇವತ್ತು ನೀವು ದುಬೈ ನೋಡೋಕೆ ಹೋಗ್ತೀರ.